ನಮಸ್ಕಾರ ಬಂಧುಗಳೇ.
ಹಾಯ್ ಎಲ್ರಿಗೂ, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ವಿಡಿಯೋ ಮಾಡೋದಕ್ಕೆ ಏನು ವಿಡಿಯೋ ಅಂತ ಅಂತ ಕೇಳಿದ್ರೆ ಹೇಳಮ್ಮು ಏನು ವಿಡಿಯೋ ಅಂತ.
ಇವತ್ತು ಇನ್ಸ್ಟಾದಲ್ಲಿ ಆಸ್ಕ್ ಮೀ ಕ್ವಶನ್ ಅಂತ ಇದು ಮಾಡಿದ್ದಾರೆ ಎಲ್ಲ.
ಆಸ್ಕ್ ಮೀ Questions ಅಂತ ಹೇಳಿ ಇದಾಕಿದ್ದೆ. ಎಲ್ಲರೂ ಕೆಲವೊಬ್ರು ಮೆಸೇಜ್ ಮಾಡ್ತಾ ಇದ್ದಾರೆ, ಕೆಲವೊಬ್ಬರು ಇನ್ನೂ ಕೇಳ್ತಾ ಇದ್ದಾರೆ, ಕೇಳಿರೋರು ಇದ್ದಾರೆ. ಯಾಕೆ ಸಡನ್ನಾಗಿ ಅಂದರೆ ನಾಳೆ ಕೂಡ ಮಾಡ್ಬೋದಿತ್ತು ಈ ವಿಡಿಯೋನ. ಯಾಕೆ ಸಡನ್ನಾಗಿ ಅಂದರೆ ನಾವು ಲೈವ್ ಹೋಗಬೇಕು ಅಂತ ಕುತ್ಕೊಂಡಿದ್ದು ಫಸ್ಟು ಕ್ಯಾಮ್ರಾ ಮಾಡಿಕೊಂಡು ಲೈವ್ ಹೋಗೋಕ್ಕಾಗಿಲ್ಲ. ಫಸ್ಟು ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದರೆ ಲೈವ್ ಹೋಗ್ಬೋದು ಅಂತ ಹೇಳಿ ಗೊತ್ತಿತ್ತು ನನಗೆ. ಬಟ್ ಮಾನಿಟೈಸೇಷನ್ ಆನ್ ಆದಮೇಲೆ ಲೈವ್ ಹೋಗಬೇಕು ಅನ್ನೋದು ಗೊತ್ತಿರಲಿಲ್ಲ. ಸೊ ಲೈವ್ ಹೋಗೋಣ ಅಂತೇಳಿ ಕುತ್ಕೊಂಡ್ವಿ, ಬಟ್ ಲೈವ್ ಹೋಗೋಕ್ಕಾಗಿಲ್ಲ. ಆ್ಯಂಡ್ ಅದಕ್ಕೋಸ್ಕರ ಆ ಕ್ವಶನ್ಸ್ಗಾದರೂ ಆನ್ಸರ್ ಮಾಡೋಣ, ಹೇಗಿದ್ರೂ ನಾವು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಆ ಕ್ವಶನ್ಸ್ಗೊಂದು ಸ್ವಲ್ಪ
ಅಟ್ಲೀಸ್ಟ್ ಅವ್ರಿಗೋಸ್ಕರ ಆದರೂ ಮಾಡಿದ್ರೆ ಖುಷಿ ಪಡ್ತಾರೆ ಅಂತ
ಒಂದು ಸ್ವಲ್ಪ ಕ್ವಶನ್ಸ್ಗೆ ಆನ್ಸರ್ ಮಾಡೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದೀವಿ, ಓಕೆನಾ? ಇವಾಗ ನನ್ನ ಇನ್ಸ್ಟಾಗ್ರಾಮ್ ಓಪನ್ ಮಾಡ್ತೀನಿ. ಮುಂಚೆ ಒಂದ್ಸಲ ನಿಮಗೆ ಆಸ್ಕ್ ಮೀ ಕ್ವಶನ್ಸ್ ಅಂತ ಹೇಳಿ ಹಾಕಿದಾಗ ತುಂಬಾ ಕ್ವಶನ್ಸ್ ಕೇಳಿದರೆ ಅವಾಗ ನಾನು ಒಬ್ಬಳೇ ಆನ್ಸರ್ ಮಾಡಿದ್ದೆ. ಇವತ್ತು ಸ್ಪೆಷಲ್ ಏನಪ್ಪ ಅಂತಂದರೆ, ಸೊ ಸ್ಪೆಷಲ್ ಪರ್ಸನ್ ಇದ್ದಾರೆ ಜೊತೆಲಿ, ಅದೇ ಸ್ಪೆಷಲ್. ಹೌದು, ನಿನ್ನ ಹತ್ರ ವೀಡಿಯೋ ಸ್ಟಾರ್ಟ್ ಮಾಡಿಸ್ಬೇಕಿತ್ತು ನಾನು. ಓಕೆ, ಅದೇ ಅವತ್ತೊಂದು ದಿನ ಮಾಡಿದ್ದೆ ಅಷ್ಟೇ, ಅದೇ ನಂಗೆ ಗೊತ್ತಿಲ್ಲದೆ ಮಾಡಿದ್ದು.
ಮಾಡಿದ್ದೀನಲ್ಲ ಆಲ್ರೆಡಿ. ಹ್ಞೂ ಫಸ್ಟ್ ಯಾರು?
ಒಂದು ನಿಮಿಷ. ಸೊ ಇಷ್ಟು questions ಇದೆ, ಒಂದು ಸ್ವಲ್ಪ questions, ಆ ಸ್ವಲ್ಪ ಕ್ವಶನ್ಸ್ಗೆ ಇವತ್ತು ಆನ್ಸರ್ ಮಾಡೋದು, ಓಕೆನಾ? ಆ್ಯಂಡ್ ಇನ್ನೂ questions ಕೇಳೋರು ಇದ್ದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ. ಸೊ ಇವಾಗ ಒಂದು ಸ್ವಲ್ಪ questions ಮಾತ್ರ ಆನ್ಸರ್ ಮಾಡ್ತೀನಿ, ಯಾಕಂದರೆ ಇವತ್ತು ವೀಡಿಯೋ ಮಾಡಲೇಬೇಕಂತ ಇದ್ವಿ, ಅದು ಲೈವ್ ಹೋಗ್ಬೇಕಂತ ಇದ್ವಿ, ಅದಾಗಿಲ್ಲ. ಸೊ ಅದಕ್ಕಾಗಿ ಇದನ್ನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು, ಓಕೆನಾ? First question, hi sis, how are you? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ವಿಡಿಯೋ ಸ್ಟಾರ್ಟಿಂಗಲ್ಲಿ ಕೂಡ ಹೇಳ್ಬಿಟ್ಟಿದ್ದೀನಿ. ಆ್ಯಂಡ್ ಅಣ್ಣ ಚೆನ್ನಾಗಿದ್ದಾರಾ? ಹೇಮಾ ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ಅವರು, ಅಣ್ಣ ಚೆನ್ನಾಗಿದ್ದಾರಾ? ಹ್ಞೂ, ಅಣ್ಣ ಇಲ್ಲಿದ್ದಾರೆ ನೋಡಿ, ಚೆನ್ನಾಗಿದ್ದಾರೆ. ಆ್ಯಂಡ್ ಸೋನು ಹೆಂಗವಳೆ ಅಕ್ಕ? ಸೋನು, ಅಯ್ಯೋ ಸೋನುನ ಕರ್ಕೊಂಡು ಬರ್ತೀಯಾ?
ಇಲ್ಲೇ ಮಲ್ಕೊಂಡು.
ಚೆನ್ನಾಗಿದ್ದಾಳೆ ಸೋನು, ಆಟ ಆಡ್ಕೊಂಡು ಅಲ್ಲಿ ಅಮ್ಮ ಹತ್ರ ಹೋಗಿ ರೂಮಲ್ಲಿ ಮಲ್ಕೊಂಡಿದ್ದಾಳೆ. ಡೋರ್ ಹಾಕಿದ್ದೀವಿ, ಅದಕ್ಕೆ ಬಂದಿಲ್ಲ. ಓಕೆ, ಮೂರನೇ ಕ್ವಶನ್ ಏನು ಗೊತ್ತಾ? ಸಿಸ್ಟರ್, ನಿಮ್ಮ ಅತ್ತೆ ಮಾವ ಅವರ ಒಂದು ಪಿಕ್ ಹಾಕಿ ಆ್ಯಂಡ್ ವಿಡಿಯೋ ಹಾಕಿ ಅಂತ ಹೇಳ್ಬಿಟ್ಟು. ನಮ್ಮ ಅತ್ತೆ ಫೋಟೋ ಆಲ್ರೆಡಿ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ, ಸ್ಟೋರಿಲಿ ಹಾಕಿದ್ದೀನಿ, ಇವಾಗಲೂ ಕೂಡ ನೀವು ಹೋಗಿ ನೋಡ್ಬೋದು. ನಮ್ಮ ಮಾವ ಫೋಟೋ ನನ್ನ ಹತ್ರ ಇಲ್ಲ, ಇವ್ರ ಫೋನಲ್ಲಿ ಇರ್ಬೋದು, ಯಾಕಂದರೆ ನಾನು ಹೊಸ ಮೊಬೈಲ್ ತೊಗೊಂಡೆ, ಎರಡು ಫೋನು ಚೇಂಜ್ ಮಾಡಿದೆ. ಹಾಗಾಗಿ ಅಮ್ಮು ನಿಮ್ಮ ಡ್ಯಾಡಿ ಫೋಟೋ ಅಂತ ತೋರಿಸು.
ಹ್ಞೂ ಹ್ಞೂ ಖಂಡಿತ.
ವಿಡಿಯೋ ಹಾಕಿ, ವಿಡಿಯೋ ಅವರೆಲ್ಲ ವಿಡಿಯೋ ಬಂದು ಮಾತಾಡಲ್ಲ ಅಷ್ಟಾಗಿ. ನಿಮಿಷ, ಹಳ್ಳಿ ಹುಡುಗ, ನಮ್ಮದು ಬರ್ತ್ಡೇ ಸ್ಟೇಟಸ್ ಹಾಕಿ ಹಾಕಿದ್ದೀನಿ ನೋಡಿ, ಹ್ಯಾಪಿ ಬರ್ತ್ಡೇ ಟು you ಅಂತ ಹೇಳ್ಬಿಟ್ಟು ಸ್ಟೇಟಸ್ ಹಾಕಿದ್ದೀನಿ, ನಿಮಗೆ ಹೋಗ್ಬಿಟ್ಟು ನೋಡ್ಬೋದು, ಓಕೆನಾ? ಆ್ಯಂಡ್ ಸಿಸ್ಟರ್, ಯೂಟ್ಯೂಬ್ನಿಂದ ಅರ್ನಿಂಗ್ಸ್ ಬರ್ತಿದ್ಯಾ?
ಇನ್ನೂ ಸ್ಟಾರ್ಟ್ ಆಗಿಲ್ಲ, ವೇಟಿಂಗ್ ಮಾಡ್ತಾ ಇದ್ದೀವಿ.
ವೇಟಿಂಗ್ ವೇಟಿಂಗ್ ನಾವು ನಾವು ವೇಟಿಂಗ್ ಮಾಡ್ತಾಯಿದ್ವಿ. ಇವಾಗ ಅರ್ನಿಂಗ್ಸ್ ಏನೂ ಬರ್ತಾ ಇಲ್ಲ, ಸೊ ಒಂದಿನ ಬರುತ್ತೆ, ವೆಯ್ಟ್ ಮಾಡ್ತಾಯಿದ್ದೀವಿ. Thousand two one sorry thousand two hundred thousand one fifty subscribers ಅಷ್ಟೇ ಅನಿಸುತ್ತೆ ಇರೋದು.
thousand ಹ್ಞೂ ಇಲ್ಲ, ತೌಸಂಡ್ ಟು ಹಂಡ್ರೆಡ್ ಆಗಿದೆ.
ಏ ಟು ಹಂಡ್ರೆಡ್ ಇನ್ನೂ ಆಗಿಲ್ಲ, ತೌಸಂಡ್ ಒನ್ ಫಿಫ್ಟಿ ಅಷ್ಟೇ ಸಬ್ಸ್ಕ್ರೈಬರ್ಸ್ ಇರೋದು. ಸೊ ಸಬ್ಸ್ಕ್ರೈಬರ್ಸ್ ಆಗಿದೆ, ಬಟ್ we watch hours ಅದೆಲ್ಲ ನೋಡೋದಾದರೆ ಇನ್ನೂ ನಾವು ಮಾನಿಟೈಸೇಷನ್ ಆನ್ ಆಗಿಲ್ಲ. ಆನ್ ಆದಮೇಲೆ ಅರ್ನಿಂಗ್ಸ್ ಬರುತ್ತೆ, ಅವಾಗ ಬಂದಾಗ ಹೇಳ್ತೀನಿ ನಿಮಗೆ, ಓಕೆನಾ?
ಹಂಡ್ರೆಡ್ ಪರ್ಸೆಂಟ್ ವಿಡಿಯೋನೂ ಮಾಡ್ತೀವಿ.
ಓಕೆನಾ? ಆ್ಯಂಡ್ ನೆಕ್ಸ್ಟು, ಹಾಯ್ ಮ್ಯಾಮ್, ನಾವು ನಿಮ್ಮ ದೊಡ್ಡ ಅಭಿಮಾನಿ ಲಿಖಿತಾ. ಲಿಖಿತಾ ಓಕೆ I ನೋ, ಇವ್ರು ನಂಗೆ ಗೊತ್ತಿರೋರೇನೆ.
ಹಾಯ್ ಮೇಡಮ್, ನಾವು ನಿಮ್ಮ ದೊಡ್ಡ ಅಭಿಮಾನಿ.
ಸೊ ನನ್ನ ಫ್ರೆಂಡ್ ಲಿಖಿತಾ ಅಂತ ಹೇಳ್ಬಿಟ್ಟು ದೊಡ್ಡ ಅಭಿಮಾನಿ ಅಂತೆ. Oh thank you so much. Then next, ನಿಮ್ಮದು ಲವ್ ಮ್ಯಾರೇಜಾ ಆರ್ ಅರೇಂಜ್ ಮ್ಯಾರೇಜಾ? ತುಂಬ ಜನ ಈ ಕ್ವಶನ್ನ ಕೇಳಿದ್ದೀರಾ. ಮುಂಚೆ ನಾನು ಆಸ್ಕ್ ಮಿ questions ಹಾಕೋದಕ್ಕೂ ಅಟ್ಲೀಸ್ಟ್ ಒಬ್ಬರಾದರೂ ಈ ಇದನ್ನು ಕೇಳಿದ್ದೀರಾ.
ಹ್ಮ್.
ಇದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಏ ಯಾವ ಮ್ಯಾರೇಜು ಅದನ್ನು ನೆಕ್ಸ್ಟ್ ಅದಕ್ಕಿಂತ ಒಂದು ವಿಡಿಯೋ ಮಾಡಿ ನಾನು ನಿಮ್ಗೆ ಹೇಳ್ತೀನಿ ಖಂಡಿತ, ಓಕೆನಾ? ಅಲ್ಲಿವರೆಗೂ ಕೇಳಬೇಡಿ question. And next question, Hema prank video ಮಾಡಿ. ಫ್ರಾಂಕ್ ಅಲ್ಲ, ಪ್ರ್ಯಾಂಕ್ ಪ್ರ್ಯಾಂಕ್ ವಿಡಿಯೋ ಮಾಡಿ.
ಎಲ್ಲಿ
ಮಾಡಲ್ಲ ನಾನು ಪ್ರ್ಯಾಂಕ್ ವಿಡಿಯೋ, ನನಗೆ ಇಷ್ಟ ಆಗಲ್ಲ. ಹ್ಞೂ ಹೇಮಾ ಪ್ರ್ಯಾಂಕ್ ವಿಡಿಯೋ ಮಾಡಿ. ಪ್ರ್ಯಾಂಕ್ ವಿಡಿಯೋ ಮಾಡಲ್ಲ ನಾನು, ನಂಗೆ ಇಷ್ಟ ಆಗಲ್ಲ ಅದು. ಸೊ ಬೇರೆ ಥರ ವಿಡಿಯೋ ಮಾಡ್ತೀನಿ. ಅಕ್ಕ ನಿಮ್ಮ ಯೂಟ್ಯೂಬ್ ವಿಡಿಯೋಸ್ ಡೈಲಿ ನೋಡ್ತೀನಿ, ಸೂಪರ್. ಇನ್ನೂ ಬೇರೆ ಥರ ಕಂಟೆಂಟ್ ಮಾಡಿ. ಪಕ್ಕ ಕಂಟೆಂಟ್ ನೆಕ್ಸ್ಟ್ ಬರುತ್ತೆ. ಎಷ್ಟು ದಿನ ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇದ್ದೆ, ಸೊ ಇನ್ಮೇಲೆ ಆದಷ್ಟು ವಿಡಿಯೋಗೆ ಟೈಮ್ ಕೊಡ್ತೀವಿ, ಓಕೆನಾ? ನೀವು ನೋಡಿ ನಮಗೆ ಕಮೆಂಟ್ ಮಾಡಿ, ವ್ಯೂಸ್ ಚೆನ್ನಾಗಿ ಬಂದರೆ ನಮಗೂ ಇನ್ನೂ ವೀಡಿಯೋಸ್ ಚೆನ್ನಾಗಿ ಮಾಡಬೇಕು ಅಂತ ಅನಿಸುತ್ತೆ. ಎಲ್ಲ ನಿಮ್ಮ ಕೈಲೇ ಇರೋದು. ನೀವು ಯಾವಾಗಲೂ ವೀಡಿಯೋಸ್ ನೋಡಿ ಹೇಳಬೇಕು ಯಾವ ಥರ ವೀಡಿಯೋಸ್ ಬೇಕು, ಈ ಥರ ಮಾಡಿ ಅಂತ.
ಯಾವ ಥರ ಬೇಕು ಅಂತ ಕಾಮೆಂಟ್ ಮಾಡಿ. ನಮ್ಮ ಚ
ನಾವು ಖಂಡಿತ ಮಾಡ್ತೀವಿ ಆ ವಿಡಿಯೋ, ಓಕೆನಾ? ಆ್ಯಂಡು ಮ್ಯಾಮ್ ನಮ್ಮ ಬಗ್ಗೆ ಸ್ವಲ್ಪ ಹೇಳಿ. ಅವಳು ನನ್ನ ಫ್ರೆಂಡ್ ಸೌಂದರ್ಯ ಕಮೆಂಟ್ ಸಾರಿ ಹೇಳಿರೋದು. ಮ್ಯಾಮ್ ನನ್ನ ಬಗ್ಗೆ ಸ್ವಲ್ಪ ಹೇಳಿ. ಏನಮ್ಮ ನಿನ್ನ ಬಗ್ಗೆ ಹೇಳೋದು? ಅವಳು ನನ್ನ ಬೆಸ್ಟ್ ಫ್ರೆಂಡ್ ಆ್ಯಂಡ್ ಅವಳದು ಯೂಟ್ಯೂಬ್ ಚಾನಲ್ ಇದೆ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಅವಳಿಗೂ ಹೋಗಿ ಸಪೋರ್ಟ್ ಮಾಡಿ. ನಾವು ಯಾವತ್ತೂ ಎಲ್ರಿಗೂ ಒಳ್ಳೇದೇ ಬಯಸೋದು. ನಮಗೆ ಸಪೋರ್ಟ್ ಮಾಡೋರ್ನ ಅಥವಾ ನಾವು ನಾವು ನಮಗೆ ಸಪೋರ್ಟ್ ಮಾಡೋರ್ನ ನಾವು ಮರೆಯೋದಿಲ್ಲ. ಬೇರೆಯವರು ಚೆನ್ನಾಗಿರಲಿ ಅಂತ ನಾವು ಸಪೋರ್ಟ್ ಮಾಡ್ತೀವಿ ಅಷ್ಟೇ. ಆ ಮಾನವೀಯತೆ ಪ್ರತಿಯೊಬ್ಬರು ಉಳಿಸ್ಕೋಬೇಕು ಅಷ್ಟೇ, ಇನ್ನೇನು ಇಲ್ಲ. ಏನಂತೀಯಮ್ಮ? ಅಷ್ಟೇ ಅಲ್ವಾ? ಬಟ್ ಜಲಸಿ ಅಂತೆಲ್ಲ ಫೀಲ್ ಇಲ್ಲ ನನಗೆ. ನನಗೆ ಯಾರು ಏನೇ ಕೇಳಿದ್ರು ಹೇಳ್ಕೊಡ್ತೀನಿ, ನನ್ನ ಫ್ರೆಂಡ್ಸ್ ಆಗಲಿ ಅಥವಾ ಬೇರೆಯವರಾಗಲಿ. ನಾನು ಏನಾದರೂ ನಾನು ನಾನು
ಏನೇ ಬೇಕಂದ್ರೂ ಕಾಮೆಂಟ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ತಿಳಿಸ್ಕೊಡ್ತೀವಿ. ಎಡಿಟಿಂಗ್ ಬಗ್ಗೆ ಆಗಿರ್ಬೋದು, ನೀವು ಯಾವ ಥರ ಎಡಿಟಿಂಗ್ ಅದ್ರ ಬಗ್ಗೆನೂ ನಾನು ನೆಕ್ಸ್ಟ್ ವಿಡಿಯೋ ಮಾಡ್ಕೊಡ್ತೀನಿ.
ಹ್ಞೂ ಅದು ನಾನು ಲಾಸ್ಟಲ್ಲಿ ಹೇಳ್ತೀನಿ, ನಿಮ್ಗೊಂದು ವಿಷಯ ಇದೆ, ನಾನು ಹೇಳ್ತೀನಿ, ಓಕೆನಾ?
ಹ್ಞೂ
ಆ್ಯಂಡ್ ಏನಾದರೂ ನಮಗೆ ಗೊತ್ತಿರೋದು ನಾವು ಹೇಳೋದ್ರಲ್ಲಿ ತಪ್ಪೇನಿಲ್ಲ.
ಹ್ಞೂ ನಮ್ಮಿಂದ ನಾಲ್ಕು ಜನ ಚೆನ್ನಾಗಿ ಆಗ್ತಾ ಇದ್ದಾರೆ ಅಂದರೆ ನಮಗೂ ಖುಷಿನೇ ಅಲ್ವಾ?
ಬೆಳೆದು ಬೆಳೆದು ಅಷ್ಟೇ ಸಾಕು.
ಇರೋ ಅಷ್ಟು ದಿನ ಚೆನ್ನಾಗಿರ್ಬೇಕಷ್ಟೆ.
ಹ್ಞೂ ಬಟ್ ಏನಂದರೆ ಉಳಿಸ್ಕೋಬೇಕು, ಯಾರೇ ಆಗಲಿ, ಫ್ರೆಂಡ್ಶಿಪ್ ಆಗಲಿ ಏನೇ ಆಗಲಿ ಚೆನ್ನಾಗಿರಬೇಕು. ಚೆನ್ನಾಗಿದ್ದಿದ್ದ ಕಡೆ ಚೆನ್ನಾಗಿರ್ಬೇಕು ಅಷ್ಟೇ. ಜಲಸಿ ಪಡಬಾರ್ದು, ಏನು ಪಡಬಾರ್ದು. ನಾನು ನನ್ನ ಬೆಸ್ಟ್ ಫ್ರೆಂಡ್ ಆ್ಯಂಡ್ ಸೌಂದರ್ಯ, ಚೈತ್ರ ಎಲ್ಲರೂ ಚೆನ್ನಾಗಿದ್ದೀವಿ. ನನಗೆ ನಂದೇನು ವೀಡಿಯೋಸಲ್ಲಿ ಏನಾದರೂ ತಪ್ಪಿದರೆ ಸೌಂದರ್ಯ ಹೇಳ್ತಾಳೆ, ಚೈತ್ರ ಕೂಡ ಹೇಳ್ತಾರೆ. ಚೈತ್ರ ಈ ಥರ ಮಾಡಿ, ಈ ಥರ ಕಂಟೆಂಟ್ ಮಾಡಿ, ಆ ಥರ ಕಂಟೆಂಟ್ ಮಾಡಿ ಅಂತ ಹೇಳ್ಬಿಟ್ಟು ಚೈತ್ರ ಅವ್ರು ಕೂಡ ಹೇಳ್ತಾರೆ. ಸೊ ಚೆನ್ನಾಗಿದೆ ಬಾಂಡಿಂಗ್ ಅಲ್ವಮ್ಮ? ಬಟ್ ನಾವು ಯಾರು ಹುರ್ಕೊಳ್ಳಲ್ಲ ಒಬ್ರನ್ನ ನೋಡಿ ಅಷ್ಟೇ. ಯಾಕಂದರೆ ಒಂದು ನೈಟ್ ರಾತ್ರಿ ಒಂದು ವಿಡಿಯೋ ನೋಡಿದೆ, ಅದರಲ್ಲಿ ಇನ್ಸ್ಟಾಗ್ರಾಮಲ್ಲೇ ನೋಡಿದ್ದು, ರಾಯರು ಫೋಟೋ ಹಾಕ್ಬಿಟ್ಟು ಅದ್ರ ಮೇಲೆ ಒಬ್ಬರು ಒಂದು ಲೈನ್ ಹಾಕಿದ್ರು, ದೇವರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ, ಸೊ ಬದಲಾಗೋದ್ರಲ್ಲಿ ನಿನ್ನ ವರ್ತನೆ ಅಂತ ಹೇಳ್ಬಿಟ್ಟು. ಅದೆಷ್ಟು ನಿಜ ಅಂತ ನನಗೆ ಗೊತ್ತಾಯಿತು. ಸೊ ಅದನ್ನು ಆ ಥರದ್ದೆಲ್ಲ ನೋಡಿದಾಗ ಹೌದು ನಿಜ ಅದು. ಯಾವಾಗ ನಾವು ದುರಂಕಾರ ಪಡ್ತೀವಿ, ಯಾವಾಗ ನಾವು ಆಟಿಟ್ಯೂಡ್ ತೋರಿಸ್ತೀವಿ, ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತಾನೆ ದೇವರು. ಸೊ ಹಾಗೆಲ್ಲ ಮಾಡಬಾರ್ದು ಅಷ್ಟೇ. ನೀವು ಯಾರಾದರೂ ಏನೇ ಕೇಳಿ ನಾವು ಹೇಳ್ಕೊಡ್ತೀವಿ, ನಮಗೆ ಗೊತ್ತಾಗಿಲ್ಲ ಅಂದರೆ ನಾವು ಗೊತ್ತಿರೋರನ್ನ ಕೇಳಿ ತಿಳ್ಕೊತೀವಿ ಅಷ್ಟೇ, ಅದರಲ್ಲಿ ಏನಿಲ್ಲ ಅಂತ ಒಂದು ಕ್ವಶನ್ ಹಾಕಿದ್ದಾರೆ.
ಹೌದು,
ಸೊ ಅದು ಅವರು ಒಳ್ಳೆ ಮೀನಿಂಗಲ್ಲಿ ಹಾಕಿದಾರಾ ಅಥವಾ ಅವರು ಯಾವ ಥರ ಹಾಕಿದಾರೋ ಗೊತ್ತಿಲ್ಲ.
ಲೈಫಲ್ಲಿ ಉದ್ಧಾರ ಆಗೋದು ಗೊತ್ತಿಲ್ಲ.
ಲೈಫಲ್ಲಿ ಉದ್ಧಾರ ಆಗೋಕೆ ಐಡಿಯಾಸ್ ಹೇಳಿ ಮೇಡಮ್.
ಹೇಳಿ ಮೇಡಮ್.
<laughs> ಏನು ಗೊತ್ತಾ, ಇದನ್ನ ಅವ್ರು ಹಾಕಿರೋರ ಹೆಸರು ಬಂದು ಹಿಂದೂ ಅಂತ ಹೇಳ್ಬಿಟ್ಟು, Hindu seven zero five nine ಅಂತ.
ನಾವು ಮಾಡೋ ಕೆಲಸ. ಹ್ಞೂ
ಬಟ್ ನಂಗೆ ಗೊತ್ತಿರೋರ, ಹತ್ರದವರ, ದೂರದವರ ಗೊತ್ತಿಲ್ಲ. ಬಟ್ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಯಾರು ಕಮೆಂಟ್ ಹಾಕಿದ್ದೀರಾ, ನೀವು ಒಳ್ಳೆ ರೀತಿಲಿ ಹಾಕಿದರೆ ಏನಂತೀನಿ ಅಂದರೆ, ಮಾಡೋ ಕೆಲಸ ನಿಯತ್ತಿಂದ ಮಾಡಿ.
ಗೊತ್ತಿಲ್ಲ.
ನೀವೇನೇ ಮಾಡ್ತಾ ಇದ್ದೀರಾ ನಿಯತ್ತಾಗಿ ಮಾಡಿ.
ಏನೇ ಆಗಲಿ, ಏನೇ ಕೆಲಸ ಆಗಲಿ.
ಒಬ್ರಿಗೆ ಮೋಸ ಮಾಡಬೇಡಿ, ಒಬ್ರನ್ನ ತಲೆ ಮೇಲೆ ಹೊಡೆದು ಬದುಕಬೇಡಿ.
ಹ್ಞೂ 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 ಅಷ್ಟೇ.
ತಲೆ ಹಿಡಿಯೋ ಕೆಲಸ, ತಲೆ ಹೊಡೆಯೋ ಕೆಲಸ ಮಾಡಬೇಡಿ, ಬೇಗ ಉದ್ಧಾರ ಆಗ್ತೀರಾ.
ಹ್ಞೂ ಹ್ಞೂ ಇವತ್ತಿಲ್ಲ ಅಂದರೂ ಇವತ್ತಿಲ್ಲ ಅಂದರೂ ನಾಳೆ ಹಂಡ್ರೆಡ್ ಪರ್ಸೆಂಟ್ ನೀವು ಒಳ್ಳೆಯದಾಗುತ್ತೆ.
ಆ್ಯಂಡ್ ಇದನ್ನು ನೀವು ಒಳ್ಳೆ, ನೀವು ಕೆಟ್ಟ ಥರ ಹಾಕಿದರೆ ಹ್ಞೂ ಇದನ್ನು ನೀವು ಯಾರಾದರೂ ನಂಗೆ ಗೊತ್ತಿರೋರಾಗಿ ಅಥವಾ ಹುರ್ಕೊಂಡು ಗಿರ್ಕೊಂಡು ಹಾಕಿರೋ ಥರ ಏನಾದರೂ ಇದ್ದರೆ ಉದ್ಧಾರ ಆಗೋಕೆ ಐಡಿಯಾಸ್ ಹೇಳಿ ಅಂತ ಹಾಕಿದಿರಲ್ವಾ, ಇಂಥ ಚಿಕ್ಕ ಕೆಲಸಗಳನ್ನ ಮಾಡೋದು ಬಿಡಿ, ಬೇಗ ಉದ್ಧಾರ ಆಗ್ತದೆ ಅಷ್ಟೇ. ಇದು ಸಿಂಪಲ್. ಅದು ಅದನ್ನು ನೀವು ಒಳ್ಳೆ ರೀತಿಯಲ್ಲಿ ಹಾಕಿದರೆ, ನಾನು ಫಸ್ಟ್ ಪಾಯಿಂಟ್ ಹೇಳಿದ್ನಲ್ಲ ಅದು ಕರೆಕ್ಟ್. ನೀವು ಹುರ್ಕೊಂಡು ಹಾಕಿದರೆ ಸೆಕೆಂಡ್ ಹೇಳಿದ್ನಲ್ಲ, ಇಂಥ ಕೆಲಸ ಇಂಥ ಕೆಲಸ ಅಂದರೆ ಯಾವ ಥರ ಈ ಥರ ಹಾಕಿದಿರಲ್ವಾ, ಇಂಥ ಕೆಲಸಗಳು ಮಾಡೋದು ಬಿಡಿ, ಬೇಗ ಉದ್ಧಾರ ಆಗ್ತೀರ ಅಷ್ಟೇ. ಯಾವತ್ತಿದ್ರೂ ನಿಮಗೆ ಕೆಟ್ಟದ್ದು ಯಾರಾದರೂ ಮಾಡಿದ್ದಾರೆ ಅಂದ್ರೂ ಕೂಡ ನೀವು ಒಳ್ಳೇದನ್ನೇ ಬಯಸಿ ಉದ್ಧಾರ ಆಗ್ತೀರಾ. ನಮ್ಮಮ್ಮನೂ ಹೇಳ್ಕೊಟ್ಟಿರೋದು ಅದೇ ಅಷ್ಟೇ.
ಹೌದು ಹೌದು.
ಯಾರಿಗೂ ಕೆಟ್ಟದ್ದು ಮಾಡಬೇಡಿ, ಯಾರ ತಲೆ ಮೇಲೂ ಹೊಡೆದು ಬದುಕಬೇಡಿ, ಒಬ್ರು ನೋಡಿ ಹುರ್ಕೊಬೇಡಿ ಮೇಯ್ನು. ಅದು ನಿಮ್ಮ ಹತ್ರ ಹತ್ತು ರೂಪಾಯಿ ಇದ್ದರೆ ಹತ್ತು ರೂಪಾಯಲ್ಲೇ ಜೀವನ ಮಾಡಿ.
ಹ್ಞೂ ಒಬ್ರು ಹೇಳಿರೋದನ್ನು ಇನ್ನೊಬ್ರಿಗೆ ಹೇಳೋದು ಅದೆಲ್ಲ ಮಾಡಿದ್ರೆ
ಅವ್ನು ಯಾವನೋ ಹೇಳೋದು ಅವೆಲ್ಲ ಮಾಡಬೇಡಿ, ಹಾಗೆ ಅಷ್ಟೇ. ಬಟ್ ಓಕೆ, ಏನೋ ಹಾಕಿದ್ದೀರಾ, ನಾನು ರಿಪ್ಲೈ ಮಾಡಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ನನ್ನ ನನ್ನ ಇದಕ್ಕೆ ಇನ್ಸ್ಟಾಗಾಗಲಿ ಯೂಟ್ಯೂಬ್ಗೆ ಆಗಲಿ ಯಾರೂ ಬ್ಯಾಡ್ ಕಮೆಂಟ್ಸ್ ಹಾಕಲ್ಲ. ಅದಕ್ಕೊಂದು ದೊಡ್ಡ ನಮಸ್ಕಾರಪ್ಪ, ಯಾರೂ ಬ್ಯಾಡ್ ಕಮೆಂಟ್ ಹಾಕಲ್ಲ, ಅದೊಂದು ಖುಷಿ ಇದೆ ನನಗೆ. ಎಲ್ಲ ಪಾಸಿಟಿವ್ ಆಗಿ ಮೆಸೇಜ್ ಮಾಡ್ತೀರಾ. ಇನ್ನು ಕೆಲವೊಂದು ಮಾಮೂಲಿ ಹೇಗಿದ್ದೀರಾ, ಎಲ್ಲಿದ್ದೀರಾ, ಹೆಂಗಿದ್ದೀರಾ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಒಂದು ಸಿಸ್ಟರ್ ಅಮ್ಮ ಮನೆ ಹೋಮ್ ಟೂರ್ ವಿಡಿಯೋ ತುಂಬಾ ಚೆನ್ನಾಗಿತ್ತು ಹೇಳಿದ್ನ ಇದು ತುಂಬ ಅಮ್ಮ ಮನೆ ಹೋಮ್ ಟೂರ್ ವಿಡಿಯೋ ತುಂಬಾ ಚೆನ್ನಾಗಿತ್ತು, ನಿಮ್ಮ ಮನೆ ಹೋಮ್ ಟೂರ್ ವಿಡಿಯೋ ಯಾವಾಗ ಹಾಕ್ತೀರಾ ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ.
ಹ್ಞೂ ಇಲ್ಲ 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 ಇಲ್ಲ. ನಮ್ಮನೆ ಸಂಡೇ ಸಂಡೇ ಮಂಡೇ ನನ್ನ ಆಫೀಸ್ ಇದೆ. ಸಂಡೇ ಹಂಡ್ರೆಡ್ ಪರ್ಸೆಂಟ್ ವಿಡಿಯೋ
ಹ್ಞೂ ಸಂಡೇ ಸಂಡೇ ವಿಡಿಯೋ ಹಾಕ್ತೀನಿ.
ನಾಳೆ ಹೋಗ್ತೀವಿ ನಾವು.
ಸಂಡೇ ಹಾಕಲ್ಲ, ಸಾರಿ, ಒಂದು ಟ್ಯೂಸ್ಡೇ ಆ ಥರ. ಸಂಡೇ ಹೋಗಿದ ತಕ್ಷಣ ಸ್ವಲ್ಪ ನಾವು ಬೆಂಗಳೂರು ಬೆಂಗಳೂರಲ್ಲಿ ಇದ್ರಿಂದ ನಾವು ಸ್ವಲ್ಪ ಎಲ್ಲ ಟೆರಸ್ ಎಲ್ಲ ಕ್ಲೀನ್ ಮಾಡಬೇಕು, ಅದೆಲ್ಲ ವಿಡಿಯೋ ಹಾಕ್ತೀನಿ.
ಹ್ಞೂ ಅಂದರೆ ಸಂಡೇ ವಿಡಿಯೋ ಮಾಡ್ತೀವಿ. ಹ್ಞೂ ಇಲ್ಲ ಇಲ್ಲ ಕ್ಲೀನ್ ಆಗಿದೆ, ಎಲ್ಲ ಕ್ಲೀನ್ ಮಾಡಿ.
ಅದೆಲ್ಲ ಕ್ಲೀನ್ ಮಾಡಿ, ಇವರೆಲ್ಲ ಕ್ಲೀನಾಗಿ ಇಟ್ಟಿರ್ತಾರೆ, ಬಟ್ ಆದರೂ ಸ್ವಲ್ಪ ಕೆಲಸಗಳಿರುತ್ತಲ್ಲ ಚಿಕ್ಕ ಪುಟ್ಟದ್ದು, ಅದೆಲ್ಲ ಮುಗಿಸ್ಕೊಂಡು ಮಾಡ್ತೀನಿ. ಇವಾಗ ಲೈವಾಗಿ ಹೇಳ್ತಾ ಇದ್ದೀನಿ, ನಿಮ್ಮದು ಯೂಟ್ಯೂಬ್ ಚಾನಲ್ ನಿನ್ನ ಫೋನಲ್ಲಿ ಯೂಟ್ಯೂಬ್ ಚಾನಲ್ ಓಪನ್ ಆಗಬೇಕು, ಆಯಿತಾ?
ಓಕೆ
ಅದರಲ್ಲಿ ಎಡಿಟಿಂಗ್ ಬಗ್ಗೆ ಹೇಳ್ಕೊಡ್ಬೇಕು ನಮಗೆ.
ಓಕೆ ಹೌದು ಓಕೆ ಓಕೆ.
ನಿನಗೆ ನಮಗೆ ಎಷ್ಟು ಗೊತ್ತೋ ಅಷ್ಟು. ಈಗ ನಾವು ಹೆಂಗೆ ನಾರ್ಮಲಾಗಿ ವೀಡಿಯೋ ಮಾಡ್ತೀವಿ, ತಮ್ನೇಲ್ ಮಾಡ್ತೀವಿ, ಯಾವ ಥರ ಎಡಿಟ್ ಮಾಡ್ತೀವಿ, ಇದನ್ನು ಹೇಳ್ಕೊಡ್ಬೇಕು.
ಹ್ಞೂ ಹ್ಞೂ ಆಗುತ್ತೆ.
ಇದು ನಿಂಗೆ ಆಗುತ್ತಾ? ಹೌದಾ? ಈ ವಿಡಿಯೋಗೆ ಫೋರ್ಸ್ ಮಾಡಿ ಕರ್ಕೊಂಬರ್ಬೇಕು, ಬನ್ನಿ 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 ಅಂತ. ಇನ್ನು ಅದನ್ನು ಮಾಡ್ತಾರೋ ಏನೋ ಗೊತ್ತಿಲ್ಲ, ನಿಮ್ಮ ಮುಂದೆನೇ ಹೇಳ್ತಿದ್ದೀನಿ ಮಾಡ್ತೀನಿ ಅಂತ ಹೇಳಿದರೆ.
ಹ್ಞೂ ಹ್ಞೂ ಇಲ್ಲ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಎಡಿಟಿಂಗ್ ಬಗ್ಗೆ ಮತ್ತು ತಮ್ಮೇಲ್ ಬಗ್ಗೆ ಮತ್ತು ಇನ್ಸ್ಟಾದಲ್ಲಿ ಯಾವ ಥರ ಎಡಿಟ್ ಮಾಡ್ಕೋಬೋದು, ವಿ ಎನ್ ಅಲ್ಲಿ ಯಾವ ಥರ ಎಡಿಟ್ ಮಾಡ್ಕೋಬೋದು, ಮತ್ತು ಇನ್ಶೂಟಲ್ಲಿ ಯಾವ ಥರ ಎಡಿಟ್ ಮಾಡಿ, ಯಾವ್ಯಾವ ಆ್ಯಪಲ್ಲಿ ಯಾವ್ಯಾವ ಥರ ಎಡಿಟ್ ಮಾಡಿದ್ರೆ ನಿಮಗೆ ಒರಿಜಿನಾಲಿಟಿ ಬರುತ್ತೆ ಅಂತಂತ ಎಲ್ಲನೂ ಒಂದು ಒಂದು ಇನ್ಶೂಟಲ್ಲೂ ಒಂದು ವಿಡಿಯೋ, ವಿ ಎನ್ ಅಲ್ಲಿ ಒಂದು ವಿಡಿಯೋ, ಎಲ್ಲನೂ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ ಹಂಡ್ರೆಡ್ ಪರ್ಸೆಂಟ್.
ಇದು ಯಾವ್ಯಾವ ಆ್ಯಪಲ್ಲಿ ಯಾವ ಥರ ಎಡಿಟ್ ಮಾಡ್ಬೋದು ಅಂತ. ಯಾಕೆ ಅಂದರೆ ಹ್ಞೂ ಹ್ಞೂ ಇನ್ನೊಂದು ಮತ್ತು ಇದನ್ನ ಯಾಕಪ್ಪ ಹೇಳ್ತಾ ಇದ್ದಾರೆ, ಇನ್ನೊಂದು ಯೂಟ್ಯೂಬ್, ಈ ಯೂಟ್ಯೂಬ್ ಚಾನಲ್ಲೇ ಏನೂ ಬಂದಿಲ್ಲ ಇನ್ನೂ ಅರ್ನಿಂಗ್ಸು, ಅದರಲ್ಲಿ ಯಾಕೆ ಮಾಡ್ತಿದ್ದಾರೆ? ಇದು ದುಡ್ಡು ಮಾಡೋ ಬುದ್ಧಿಯಿಂದ ಅಲ್ಲ, ಇದು ನಾವು ಚೆನ್ನಾಗಿ ಏನೋ ಮಾಡ್ತಿದ್ದೀವಿ ಅಂದರೆ ಅದಕ್ಕೆ ಏನೋ ಒಂದು ಬೆಲೆ ಸಿಕ್ಕೇ ಸಿಗುತ್ತೆ.
ಹ್ಞೂ
ಅದನ್ನು ಯಾಕೆ ಮಾಡ್ತಿದ್ದೀನಿ ಅಂದರೆ, ಇವ್ರು ಅಟ್ಲೀಸ್ಟ್ ಚೆನ್ನಾಗಿ ಆನ್ ಆನ್ the camera ಮಾತಾಡೋದು ಇನ್ನೂ ಕಲಿಬೇಕು, ನಾನು ಕಲಿಬೇಕು. ಬಟ್ ಹೇಳೋದಷ್ಟೇ, ಅವರು ಇನ್ನು ಇತ್ತೀಚೆಗಷ್ಟೇ ವಿಡಿಯೋಸ್ ಬರ್ತಾ ಇದ್ದಾರಲ್ವ.
ಇನ್ನೂ ನಾವು ಇವಾಗ ಇವಾಗ ಕ್ಯಾಮ್ರಾ ಮುಂದೆ ಬರ್ತಾ ಇರೋದು.
ನಾನಾಗಿದ್ದು ನಾನಾದರೆ ಅಟ್ಲೀಸ್ಟ್ ಒನ್ ಇಯರಿಂದ ನಾನು ಸ್ವಲ್ಪ ಕ್ಯಾಮ್ರಾ ಮಾತಾಡ್ತಾ ಇದ್ದೀನಿ, ಸ್ವಲ್ಪ ಅಷ್ಟೊಂದಿಲ್ಲ, ಬಟ್ ಸ್ವಲ್ಪ ಮಾತಾಡ್ತೀನಿ.
ಹ್ಞೂ
ಬಟ್ ಇವರು ಇನ್ನೂ ಹೊಸದಾಗಿ ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋಸ್ ಮಾತ್ರ ಬರ್ತಾಯಿದ್ದಾರೆ. ಸೊ ಅದಕ್ಕೂ ಹೆಲ್ಪ್ ಆಗುತ್ತೆ. ಇನ್ನು ಯಾರು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಇನ್ನು ತುಂಬ ಚಾನಲ್ಗಳಿದೆ, ಕನ್ನಡದವರು ತುಂಬ ಜನ ಮಾಡ್ತಾ ಇದ್ದಾರೆ, ಹಿಂದಿಯವರು, ಆ ಥರ ಅವ್ರವ್ರ ಭಾಷೆಯಲ್ಲಿ ತುಂಬ ಜನ ಎಡಿಟಿಂಗ್ ಬಗ್ಗೆ ತೋರಿಸ್ಕೊಡ್ತಾ ಇದ್ದಾರೆ. ನಮ್ಮದು ಅವ್ರದ್ದು ಸಾವಿರ ವ್ಯೂಸ್ ಆಗೋದ್ರಲ್ಲಿ ನಮ್ದು ಐನೂರು ವ್ಯೂಸ್ ಆಗಲಿ ಸಾಕು. ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಅಂದರೆ ಇವತ್ತು ಹಾಗೆ ಇವತ್ತು ಒಂದು ವೀಡಿಯೋ ಫೈವ್ ಹಂಡ್ರೆಡ್ ಆದರೆ ನಾಳೆ ಒಂದು ವೀಡಿಯೋ ಸಿಕ್ಸ್ ಹಂಡ್ರೆಡ್ ಆಗಲ್ವಾ, ಆ ಥರ ಅಷ್ಟೇ. ಸೊ ಮಾಡಿ ಅಂತ ಹೇಳಿದ್ದೀನಿ, ನೋಡೋಣ ಅವ್ರು ಏನು ಮಾಡ್ತಾರೆ ಅಂತ. ಅವರು ಏನಾದರೂ ಯೂಟ್ಯೂಬ್ ಚಾನಲ್ ಮಾಡಿದ್ರೆ ನಾನು ನಿಮಗೆ ಹೇಳ್ತೀನಿ ಅವ್ರ ಯೂಟ್ಯೂಬ್ ಚಾನಲ್ ಬಗ್ಗೆ, ನೇಮ್ ಏನು, ಸಬ್ಸ್ಕ್ರೈಬ್ ಮಾಡಿ ಅಂತೆಲ್ಲ ಹೇಳ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡ್ತಾ ಇರಿ. ಸೊ ಯಾರಿಗಾದ್ರೂ ಬೇಜಾರಾಗಿದ್ದರೆ ಸಾರಿ, ಇದೆಲ್ಲ ನಾನು ಜಸ್ಟ್ ಹೇಳಿದಷ್ಟೇ. ಆ ಕಮೆಂಟಿಗೆ ನಾನು ರಿಪ್ಲೈ ಮಾಡಿದ್ದೀನಿ ಅಷ್ಟೇ. ಕಮೆಂಟ್ ಯಾರು ಹಾಕಿದ್ರೆ ಗೊತ್ತಿಲ್ಲ, ನಾವೇನಾದ್ರು ತಪ್ಪಾಗಿ ಮಾತಾಡಿದ್ರೆ ಬೇಜಾರು ಮಾಡಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದು ಮರಿಬೇಡಿ.
ಹ್ಞೂ ಜಾಸ್ತಿ ಮಾತಾಡಿದ್ವಿ ಅಂದರೆ ಬೇಜಾರು ಮಾಡ್ಕೋಬೇಡಿ.
ಫಸ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಜಾಸ್ತಿ ಏನು ಮಾತಾಡಿಲ್ಲ, ಇರೋ ವಿಷಯನ ಹೇಳಿರೋದು.
ಹಂಡ್ರೆಡ್ ಪರ್ಸೆಂಟ್. ಹ್ಞೂ
ವಿಡಿಯೋ ಲೆಂತ್ ಆಗಿಲ್ಲ ಅನ್ಕೊತೀನಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾರೆ ಯಾವಾಗಲೂ. ಒಳ್ಳೆ ಒಳ್ಳೆ ವಿಡಿಯೋಸ್ ಜೊತೆ ನಾವು ಡೈಲಿ ಬರ್ತಾ ಇರ್ತೀವಿ ನಿಮ್ಮ ಮೊಬೈಲ್ಗೆ, ನಿಮ್ಮ ಮನೆಗೆ.
ನಮ್ಮ ಚಾನಲ್.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.